Hi, good morning, welcome back to my channel Swara Madhyama. ನಾನು ನಿಮ್ಮ ಪ್ರೀತಿಯ surabhi. ಬೆಳಗ್ಗೆ ಬೆಳಗ್ಗೆ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಆ್ಯಕ್ಚುಲಿ ತಿಂಡಿಗೆ ಅಂತ ಮಸಾಲ ಉಪ್ಪಿಟ್ಟು ಥರ ಮಾಡ್ತಿದ್ದೆ. ಕೆಲವರು ಇದನ್ನು ಮಾಡ್ಬೋದು ಅನ್ಕೋತೀನಿ. ಅಕಸ್ಮಾತ್ ನೀವುಗಳು ಮಾಡಿಲ್ಲ ಅಂದರೆ ಒಂದ್ಸಲ ಟ್ರೈ ಮಾಡಿ ನೋಡಿ. ತುಂಬ ಡೀಟೇಲಾಗಿ ರೆಸಿಪಿ ತೋರ್ಸೋಕೆ ಹೋಗಲ್ಲ, ಲೈಕ್ ಮೇಲ್ಮೇಲೆ ನಿಮಗೆ ಈಸಿಯಾಗಿ ಹೇಳಿರ್ತೀನಿ ಯಾವ ಥರ ಇದನ್ನು ಮಾಡೋದು ಅಂತ. ಆ್ಯಂಡ್ ಟೇಸ್ಟ್ ಸ್ವಲ್ಪ ಬೇರೆ ಥರ ಇರುತ್ತೆ. ನಾರ್ಮಲಾಗಿ ಮೆಣಸಿನ್ಕಾಯಿ ಹಾಕಿ ಉಪ್ಪಿಟ್ಟು ಮಾಡೋಕ್ಕಿಂತ ಸಾಂಬಾರ್ ಪುಡಿ ಹಾಕಿ ಉಪ್ಪಿಟ್ಟನ್ನ ಮಾಡ್ತಾಯಿದ್ದೀನಿ. ಸೊ ಬೇಗ ಬೇಗ ಏನೇನು ಬೇಕು ಹಾಕಿದ್ದೀನಿ ಆ್ಯಂಡ್ ಇದಕ್ಕೆ ಏನೇನು ತರಕಾರಿಗಳು ಚೆನ್ನಾಗಿರುತ್ತೆ ಅನ್ನೋದನ್ನು ನಿಮಗೆ ಡೆಫಿನೆಟ್ಲಿ ಹೇಳ್ತೀನಿ. ನಾರ್ಮಲಾಗಿ ಒಗ್ಗರಣೆ ಮಾಡಿಕೊಂಡು, ಅಂದರೆ ಸಾಸಿವೆ, ಜೀರಿಗೆ, ಕಡಲೆಬೇಳೆ, ಉದ್ದಿನಬೇಳೆ ಹಾಕಿನಿ, ಸ್ವಲ್ಪ ಶುಂಠಿ ಹಾಕ್ಕೊಂಡಿದ್ದೀನಿ. ಹಾಕ್ಕೊಂಡು ಇವತ್ತು ತರಕಾರಿ ಯೂಸ್ ಮಾಡ್ತಿದ್ದು ಟೊಮ್ಯಾಟೊ, ಹಾಗೆ ಗುಂಡು ಬದನೆಕಾಯಿ ಹಾಕಿದ್ದೀನಿ, ಮತ್ತು ಆಲೂಗಡ್ಡೆ. ನೀವು ಬೇಕಿದ್ರೆ ಇದಕ್ಕೆ ಕ್ಯಾರೆಟು, ಹುರುಳಿಕಾಯಿನೂ ಆ್ಯಡ್ ಮಾಡ್ಕೋಬೋದು. ಬಟ್ ಈ ಕಾಂಬಿನೇಷನ್ನು ಆಲ್ಮೋಸ್ಟ್ ನಿಮಗೆ ವಾಂಗಿಬಾತ್ ಥರ ಟೇಸ್ಟ್ ಬರುತ್ತೆ. ವಾಂಗಿಬಾತ್ ಪುಡಿ ಹಾಕ್ಕೊಂಡು ನೀವು ಇದನ್ನು ಮಾಡ್ಬೋದು, ಅವಾಗ ಎಕ್ಸಾಕ್ಟ್ ವಾಂಗಿಬಾತೆ ಬರುತ್ತೆ, ಯಾಕೆಂದರೆ ಬದನೆಕಾಯಿ ಹಾಕಿರೋದ್ರಿಂದ. ಸೊ ನಾರ್ಮಲಾಗಿ ಇದನ್ನು ಬೇಯಿಸ್ಕೊತಾ ಇದ್ದೀನಿ. ಬೆಂದಿದ್ದಾದಮೇಲೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ, ಈಗ ನಾನು ಯೂಸ್ ಮಾಡ್ತಿರೋದು, ಬೇಕಾದರೆ ನೀವು ಹಸಿಮೆಣ್ಸಿಕಾಯಿ ಖಾರ ಇಷ್ಟ ಆಗುತ್ತೆ ಅಂದರೆ ಅದನ್ನು ಒಂದು ಹೆಚ್ಚಾಕೋಬೋದು, ಬಟ್ ನಾನು ಹಾಕಿಲ್ಲ. ಇದಕ್ಕೆ ಇದಕ್ಕೆ ಸಾಂಬಾರು ಪುಡಿ ಹಾಕ್ತಾಯಿದ್ದೀನಿ. ನಿಮ್ಮ ಮನೆಯಲ್ಲಿ ಯಾವ ಸಾಂಬಾರು ಪುಡಿ ಯೂಸ್ ಮಾಡ್ತೀರೋ ಅದನ್ನೇ ಹಾಕೋಬೋದು. ಖಾರ ನೋಡಿಕೊಂಡು ಹಾಕ್ಕೊಳ್ಳಿ. ಆಮೇಲೆ ಇದಕ್ಕೆ ಒಗ್ಗರಣೆಗೆ ಚೂರೇ ಚೂರು ಇಂಗನ್ನು ಸಹ ಹಾಕ್ಕೊಂಡಿದ್ದೀನಿ, ನಿಮಗೆ ಹೇಳೋದು ಮರ್ತೋಯ್ತು. ಈರುಳ್ಳಿ, ಬೆಳ್ಳುಳ್ಳಿ ಎಲ್ಲ ಏನೂ ಬೇಡ ಆ್ಯಕ್ಚುಲಿ ಉಪ್ಪಿಟ್ಟಿಗೆ. ಚೆನ್ನಾಗಿ ಬೆಂದಿದೆ, ಹಾಗೆ ಕುದೀತಾ ಇದೆ. ಇದು ಸ್ವಲ್ಪ ಘಾಟ್ ಹೋಗೋವರೆಗೂ ಕುದಿಯೋಕ್ಕೆ ಬಿಟ್ಟಿದ್ದೀನಿ. ಇದಕ್ಕೆ ಒಂದು ಪಾವಷ್ಟು ಬನ್ಸಿ ರವೆ ಹಾಕ್ತಾಯಿದ್ದೀನಿ. ನೀವು ಬೇಕಾದ್ರೆ ಸಣ್ಣ ರವೆಯಲ್ಲೂ ಮಾಡ್ಬೋದು, ಆದರೆ ಅದನ್ನು ಹುರ್ಕೊಂಡು ಮಾಡಬೇಕಾಗತ್ತೆ. ಬಟ್ ನಾನು ಇವತ್ತು ಬನ್ಸಿ ರವೆ ಯೂಸ್ ಮಾಡ್ತಾಯಿದ್ದೀನಿ. ಸೊ ಚೆನ್ನಾಗಿ ನಾರ್ಮಲಾಗಿ ಉಪ್ಪಿಟ್ಟಿನ ಹದಕ್ಕೆ ಬಂದಮೇಲೆ ಮೇಲೊಂದು ಸ್ವಲ್ಪ ನಿಂಬೆಹಣ್ಣು, ಹಾಗೆ ಕೊತ್ತಂಬರಿ ಸೊಪ್ಪು, ಆಮೇಲೆ ಕಾಯಿ ತುರಿ ಹಾಕಿದ್ರೆ ಉಪ್ಪಿಟ್ಟು ರೆಡಿ ಆಗುತ್ತೆ. ಟೇಸ್ಟಿಯಾಗಿರುತ್ತೆ. ಒಂದ್ಸಲ ಮಾಡಿ ಟ್ರೈ ಮಾಡಿ ನೋಡಿ. ಆ್ಯಂಡ್ ಇದಕ್ಕೆ ಚಟ್ನಿ ಇದ್ರೂ ಚೆನ್ನಾಗಿರುತ್ತೆ. ಬಟ್ ಇವತ್ತು ನಾನು ಟೈಮ್ ಆಗೋಗಿದೆ, ಸೊ ಚಟ್ನಿ ಏನೂ ಮಾಡ್ತಿಲ್ಲ. ಬೈ ಚಾನ್ಸ್ ನೀವು ಉಪ್ಪಿಟ್ಟಿನ ಜೊತೆ ಚಟ್ನಿ ಇಷ್ಟಪಡ್ತೀರಾ ಅಂದರೆ ಮಾಡಿಕೊಂಡು ಟ್ರೈ ಮಾಡ್ಬೋದು. ಆ್ಯಂಡ್ ಆಲ್ಮೋಸ್ಟ್ ಆಗಿದೆ, ತೋರಿಸ್ತೇನೆ ನಿಮಗೆ ಯಾವ ಥರ ಉಪ್ಪಿಟ್ಟು ರೆಡಿ ಆಗುತ್ತೆ ಅಂತ. ಸೊ ಆಲ್ಮೋಸ್ಟ್ ರೆಡಿಯಾಗಿದೆ. ಚೂರು ನೀರು ಹೀರ್ಕೋಬೇಕಷ್ಟೇ.
ನಾನು ರೀಸೆಂಟಾಗೆ ಅಲಸಂದೆ ಕಾಯ್ದು ರೆಸಿಪಿ ಕೇಳಿದಾಗ ತುಂಬ ಜನ ಒಳ್ಳೆ ರೆಸ್ಪಾನ್ಸ್ ಕೊಟ್ಟಿದ್ರಿ. ಆ್ಯಂಡ್ ಎಲ್ಲ ರೆಸಿಪೀಸ್ನು ಡೆಫಿನೆಟ್ಲಿ ಟ್ರೈ ಮಾಡ್ತೀನಿ. ಬಟ್ ಈ ಸಲ ಮಾಡಿದ್ದು ಟೊಮ್ಯಾಟೊ, ಒಣಮೆಣ್ಸಿನ್ಕಾಯಿ ಹಾಗೆ ಕಾಯಿ ತುರಿನ ಮಿಕ್ಸಿಗೆ ಹಾಕ್ಬಿಟ್ಟು ಮಾಡ್ಕೊಂಡಿದ್ದೆ ಚಪಾತಿಗೆ ಬಾಡಿಸ್ಕೊಳ್ಳೋಕ್ಕೆ. ತುಂಬ ಟೇಸ್ಟಿಯಾಗಿ ಬಂದಿತ್ತು. ಇದಾದಮೇಲೆ ಆ್ಯಕ್ಚುಲಿ ನನ್ನ ಫ್ರೆಂಡ್ ಹುಣಸೆಹಣ್ಣು ಕೊಟ್ಟಿದ್ಲು. ಇದನ್ನು ಒಂದು ಸಲ ಬಿಸಿಲಲ್ಲಿ ಚೆನ್ನಾಗಿ ಒಣಗಿಸಿಟ್ಬಿಟ್ರೆ ಹುಳ ಎಲ್ಲ ಏನೂ ಬರಲ್ಲ ಆ್ಯಂಡ್ ಸುಮಾರು ದಿನಗಳು ಯೂಸ್ ಮಾಡ್ಕೋಬೋದು ಅಂತ ಒಣಗಿಸಿ ಅರ್ಧ ಯೂಸ್ ಮಾಡ್ಕೊಂಡಿದ್ದೆ ಒಣಗಿಸ್ಬಿಟ್ಟು, ಆ್ಯಂಡ್ ಮಿಕ್ಕಿದ ಅರ್ಧನ ಒಣಗಿಸಿ ಈ ಥರ ಜಾಡಿಗೆ ಹಾಕಿಡ್ತಾ ಇದ್ದೀನಿ, ಅಂದರೆ ಪೋರ್ಸಲಿಂದು. ಯಾಕೆಂದರೆ ಸ್ಟೀಲು ಅಥವಾ ಬೇರೆ ಪ್ಲಾಸ್ಟಿಕ್ ಎಲ್ಲ ಆದರೆ ರಿಯಾಕ್ಷನ್ ಆಗೋ ಚಾನ್ಸಸ್ ಜಾಸ್ತಿ ಇರುತ್ತೆ. ಆ್ಯಂಡ್ ಹಳೆ ಕಾಲದಲ್ಲಿ ನಿಮ್ಗೆ ಗೊತ್ತಿದ್ರೆ ಸುಮಾರು ಉಪ್ಪಿನಕಾಯಿ ಆಗಿರ್ಬೋದು ಅಥವಾ ಹುಣಸೆಹಣ್ಣು ಆಗಿರ್ಬೋದು, ಈ ಥರದ್ರಲ್ಲೇ ಹಾಕಿ ಇಡ್ತಾಯಿದ್ದು. ಆ್ಯಂಡ್ ಈ ಥರದನ್ನು ನಾನು ತೊಗೊಂಡು ಬಂದಿದ್ದು ಜಯನಗರ್ನಲ್ಲಿ ರೋಡ್ ಸೈಡ್ ಹಾಕ್ಕೊಂಡಿರ್ತಿದ್ರು, ಫೋರ್ತ್ ಬ್ಲಾಕ್ ಕಾಂಪ್ಲೆಕ್ಸ್ ಪಕ್ಕ. ಅಲ್ಲಿ ಹೋದಾಗ ತೊಗೊಂಡು ಬಂದಿದ್ದೆ. ಆ್ಯಂಡ್ ತುಂಬಾ ಕಮ್ಮಿ ಕೊಟ್ಟಿದ್ದೆ, ಅರೌಂಡ್ ಒನ್ ಟ್ವೆಂಟಿನೋ ಒನ್ ಫಿಫ್ಟಿ ರುಪೀಸ್ ಅಷ್ಟೇ ಕೊಟ್ಟಿದ್ದು. ಈ ಕೆಲಸ ಮುಗಿಸ್ಕೊಂಡು ಮಂತ್ಲಿ ಇದು ಗ್ರಾಸರಿ ತರಬೇಕಿತ್ತು ಅಂತ ನಮ್ಮ ಮನೆ ಹತ್ರ ನಿಮಗೆ ಹೋದ ಸಲ ಡೀಟೇಲಾಗಿ ವಿಡಿಯೋ ಮಾಡಿದೆ. ಆ್ಯಂಡ್ ತುಂಬ ಜನ ಹೇಳಿದ್ರೆ ಇಲ್ಲಿ ಸಾಮಾನುಗಳು ತುಂಬ ಚೆನ್ನಾಗಿರುತ್ತೆ, ಹಾಗೆ ರೇಟು ಕಮ್ಮಿ ಅಂತ. ಸೊ ನಾನು ಅಲ್ಲೇ ಸುಮಾರು ದಿವಸದಿಂದ ಈ ಥರದ್ದೆಲ್ಲ ಗ್ರಾಸರಿ ತರ್ತಾ ಇರೋದು, ಫ್ರೆಶ್ಶಾಗೂ ಇರುತ್ತೆ.
ಈ ಸಲ ಸಾಮಾನು ತೊಗೊಂಬರ್ಬೇಕಾದ್ರೆ ಆ್ಯಕ್ಚುಲಿ ಗೋಧಿನ ತೊಗೊಂಡು ಬಂದಿದ್ದೀನಿ. ಗೋಧಿ ಹಿಟ್ಟು ತರಕ್ಕೆ ಹೋಗಲಿಲ್ಲ, ಅದೇ ಗೋಧಿ ಹಿಟ್ಟು ತುಮಕೂರು ಹೋದಾಗ ತೊಗೊಂಬರ್ಬೋದು, ಬಟ್ ನನಗೆ ತಕ್ಷಣಕ್ಕೆ ತುಮಕೂರು ಹೋಗೋ ಪ್ಲ್ಯಾನ್ ಇರಲಿಲ್ಲ. ಗೋಧಿ ಹಿಟ್ಟು ಖಾಲಿ ಹೋಗುತ್ತೆ ಅಂತ ಗೋಧಿ ತೊಗೊಂಬಂದೆ. ಮಿಲ್ಗೆ ಹಾಕ್ಸೋಣ ಅಂತ ಅಂದ್ಕೊಂಡಿದ್ದೀನಿ, ನೋಡೋಣ ಯಾವ ಥರ ಸಾಫ್ಟಾಗಿ ಆಗುತ್ತಾ ಅಂತ. ಆಮೇಲೆ ಗೋಧಿ ನಾವೇ ತೊಗೊಂಬಂದರೆ ಗೋಧಿ ಜೊತೆ ಸ್ವಲ್ಪ ಹೆಸರು ಕಾಳು, ಹಾಗೆ ಇದು ಜೋಳ, ಆಮೇಲೆ ಸ್ವಲ್ಪ ಕಡಲೆಕಾಳು ಎಲ್ಲನೂ ಮಿಕ್ಸ್ ಮಾಡಿಬಿಟ್ಟು ನಾನು ಗೋಧಿನ ಹಾಕ್ಸೋದು. ಯೂಶಲಿ ಸಾಫ್ಟಾಗಿ ಬರುತ್ತೆ. ಆಮೇಲೆ ನೀವು ಒಂಚೂರು ಎಣ್ಣೆ ಹಾಕಿ ಮಾಡಬೇಕಾಗತ್ತೆ, ಕೆಲವು ಸಲ ಗಟ್ಟಿ ಆಗೋ ಚಾನ್ಸಸ್ ಇರುತ್ತೆ, ತುಂಬ ಲೇಟಾಗಿ ತಿಂತೀವಿ ಮಾಡಿಟ್ಟು ಅಂತಂದರೆ. ಸೊ ಈ ಸಲ ಗೋಧಿ ಹಾಕಿಸ್ಬಿಟ್ಟು ನಿಮ್ಗಳಿಗೂ ಹೇಳ್ತೀನಿ ಅದು ಏನೇನು ಹಾಕ್ತೀನಿ ಇದ್ರ ಜೊತೆ ಅನ್ನೋದನ್ನ ನಿಮ್ಗೆ ತೋರಿಸ್ತೀನಿ. ಸ್ವಲ್ಪ ಬಿಸಿಲಿರೋದ್ರಿಂದ ಒಂದು ಮುಕ್ಕಾಲು ಗಂಟೆ ಅಥವಾ ಒನ್ ಅವರ್ ಗೋಧಿ ಎಲ್ಲದನ್ನು ಮಿಕ್ಸ್ ಮಾಡಿಬಿಟ್ಟು ಬಿಸಿಲಲ್ಲಿ ಇಟ್ಟರೆ ಸ್ವಲ್ಪ ಹಸಿದು ಅಂದರೆ ಸ್ವಲ್ಪ ತನು ಇದ್ದರೆ ಅವೆಲ್ಲ ಇದ್ದರೆ ಹೋಗುತ್ತೆ. ಆಮೇಲೆ ಹಿಟ್ಟು ತುಂಬ ದಿನ ಚೆನ್ನಾಗಿರುತ್ತೆ ಅಂತ ಈ ಥರ ಬಿಸಿಲಿಗೆ ಬಿಸಿಲಿಗೆ ಹಾಕ್ತಾ ಇದ್ದೇನೆ.
ಗೋಧಿನ ನಿಮ್ಗಳಿಗೆ ಹೇಳ್ದಂಗೆ ಬಿಸಿಲಲ್ಲಿ ಹಾಕ್ತಿದ್ದೆ. ನಾನು ತೊಗೊಂಡು ಬಂದಿದ್ದು ಎರಡು ಕೆ ಜಿ ಅಷ್ಟು ಗೋಧಿ ತೊಗೊಂಬಂದೆ. ಆ್ಯಂಡ್ ಹುಳ ಎಲ್ಲ ಏನೂ ಇರಲ್ಲ, ಯೂಶ್ವಲಿ ಇವಾಗ ಬರೋದೆಲ್ಲ ಕ್ಲೀನ್ಡಾಗೇ ಇರುತ್ತೆ. ಆ್ಯಂಡ್ ಇನ್ನೊಂದು ತಟ್ಟೆನಲ್ಲಿ ಇದು ಜೋಳದ ಕಾಳು ತೊಗೊಂಡು ಬಂದಿದೆ. ಯಾಕೆಂದರೆ ನನಗೆ ಜೋಳದ ರೊಟ್ಟಿ ಸಪ್ರೇಟಾಗಿ ಮಾಡೋಕ್ಕೆ ಅಷ್ಟು ಕರೆಕ್ಟಾಗಿ ಬರಲ್ಲ, ಕೆಲವು ಸಲ ಮಧ್ಯೆ ಮಧ್ಯೆ ಕಟ್ಟಾಗಿಬಿಡುತ್ತೆ, ಆಮೇಲೆ ತುಂಬ ಟೈಮ್ ಹಿಡಿಯುತ್ತೆ ಅಂತ ಅನಿಸುತ್ತೆ. ಸೊ ಹಾಗಾಗಿ ಜೋಳನೂ ಮಿಲ್ಗೆ ಹಾಕೋಬೇಕಾದ್ರೆ ಹಾಕ್ಸ್ಕೊಳ್ಳೋಣ ಅಂತ ಅಂದ್ಕೊಂಡು ಅದ್ರ ಜೊತೆ ಒಂದು ಸ್ವಲ್ಪ ಸ್ವಲ್ಪ ಕಾಬೂಲ್ ಕಡಲೆ ಹಾಗೆ ಕಡಲೆ ಬೇಳೆ ಹಾಕ್ಕೊಂಡೆ. ಇಲ್ಲ ನೀವು ಕಡಲೆ ಕಾಳೇ ಇರುತ್ತೆ ಅಂದರೆ ಚೆನ್ನಾಗಿ ಕಾಳು ಅದನ್ನು ಹಾಕೋಬೋದು. ಇಷ್ಟ್ರ ಜೊತೆ ಒಂದು ಸ್ವಲ್ಪ ಮೆಂತ್ಯನೂ ನಾನು ಹಾಕ್ತೇನೆ, ಯಾಕೆಂದರೆ ಮೆಂತ್ಯ ಯೂಶ್ವಲಿ ಎಲ್ಲದಕ್ಕೂ ತುಂಬ ಒಳ್ಳೆಯದು ಅಂತಾರೆ ಅಂತ. ಅದ್ರ ಜೊತೆ ಸ್ವಲ್ಪ ನವಣೆ, ಹಾಗೆ ಮಸೂರ್ ದಾಲ್ ಅಥವಾ ಇದು ಆರೆಂಜ್ ಬೇಳೆ ಸಿಗುತ್ತಲ್ಲ ಅದನ್ನು ಹಾಕಿದೆ. ಸ್ವಲ್ಪ ಸ್ವಲ್ಪ ಹೆಸರು ಕಾಳು. ಇದನ್ನು ನಿಮಗೆ ಯಾವ ಪ್ರಪೋರ್ಷನ್ ಬೇಕೋ ಆ ಪ್ರಪೋರ್ಷನ್ ಹಾಕೋಬೋದು. ಬಟ್ ನಾನು ಎಲ್ಲ ಸ್ವಲ್ಪ ಸ್ವಲ್ಪ ಹಾಕ್ಕೊಂಡಿದ್ದೆ. ಇಲ್ಲ ಬರೀ ಕಾಳುಗಳನ್ನೇ ನೀವು ಪುಡಿ ಮಾಡಿಸ್ಕೊಂಡು ಹಿಟ್ಟಿಗೆ ಮಿಕ್ಸ್ ಮಾಡ್ಕೊಂಡು ಚಪಾತಿ ಹಿಟ್ಟು ಕಲ್ಸ್ಕೊತೀರಾ ಅಂದರೂ ಚೆನ್ನಾಗಿರುತ್ತೆ. ಬಟ್ ನಾನು ಇದಾಗ್ಬಿಟ್ರೆ ಮಿಕ್ಸ್ ಮಾಡೋಷ್ಟೆಲ್ಲ ಏನೂ ಪ್ರಾಬ್ಲಮ್ ಇರಲ್ಲ, ಕ್ಲೀನಾಗಿ ಮಿಲ್ ಹಾಕ್ಸ್ಕೋಬೋದು ಅಂತ ಇಷ್ಟನ್ನು ಮಿಕ್ಸ್ ಮಾಡಿ ಇಟ್ಕೊಂಡಿದ್ದೇನೆ.
ಗೋಧಿನ ಇನ್ನೂ ಮಿಲ್ಗೆ ಹಾಕ್ಸ್ಕೊಂಬಂದಿಲ್ಲ, ಹಾಕ್ಸ್ಕೊಂಡು ಬಂದಮೇಲೆ ತೋರಿಸ್ತೀನಿ ನಿಮಗೆ ಯಾವ ಥರ ಬರುತ್ತೆ ಅಂತ. ಆ್ಯಂಡ್ ಈಗ ಆಚೆ ಹೊರಟಿದೆ. ಆಚೆ ಅಂದರೆ ಒಂದು ಸಿಂಪಲಾಗಿ ಫಂಕ್ಷನ್ ಇತ್ತು, ಸೊ ಹಾಗಾಗಿ ಫಂಕ್ಷನ್ಗೆ ಹೊರಟಿದೆ. ಈ ಸೀರೆನ ಉಟ್ಕೊಂಡು ಹೋಗೋಣ ಅಂತ ಅಂದ್ಕೊಂಡೆ. ಮಹೇಶ್ವರಿ ಸಿಲ್ಕ್ ಕಾಟನ್ ಸಾರಿ ನಿಮಗೆ ಇದು ತೋರಿಸಿದೆ, ನಾನು ತೊಗೊಂಡು ಬಂದಿದ್ದೆ ಅಂತ. ಬ್ಲ್ಯಾಕ್ ಮೇಲೆ ಫ್ಲೋರಲ್ ಪ್ಯಾಟ್ರನ್, ಇದಕ್ಕೆ ಕೆಳಗಡೆ ಒಂದು ಸಿಲ್ವರ್ ಕಲರ್ನಲ್ಲಿ ಬಾರ್ಡರ್ ಬರುತ್ತೆ. ಸೊ ಈ ಥರ ಇದೆ ಸಾರಿ. ಆ್ಯಂಡ್ ಇದಕ್ಕೆ ಪಲ್ಲು ಸೊ ಈ ಥರ ಇದೆ ಸೀರೆ, ನಿಮಗೆ ತೋರಿಸಿದೆ, ಸುಮ್ಮನೆ ತೋರಿಸ್ತಾ ಇದ್ದೀನಿ ಅಷ್ಟೇ ಉಟ್ಕೊಳ್ಳೋಕೆ ಮುಂಚೆ. ಇದು ಪಲ್ಲು ಬರುತ್ತೆ. ಇದಕ್ಕೆ ಬ್ಲೌಸ್ ಸ್ಟಿಚ್ ಮಾಡಿಸಿದ್ದೆ, ವಿತ್ ಬ್ಲೌಸೇ ಸ್ಟಿಚ್ ಮಾಡಿಸ್ಕೊಂಡಿದ್ದೀನಿ. ಸಿಂಪಲ್ಲಾಗಿ ಹಿಂದೆ ಒಂದು ಈ ಥರ ಬ್ಲ್ಯಾಕ್ನಲ್ಲಿ ಪೈಪಿಂಗ್ ಕೊಟ್ಟು ವಿ ನೆಕ್ ಇಟ್ಸ್ಕೊಂಡಿದ್ದೀನಿ. ವಿ ನೆಕ್ ನಂತರ ಯಾವುದೋ ಅಷ್ಟೊಂದು ಬ್ಲೌಸ್ಗಳು ಇರಲಿಲ್ಲ ಅಂತ. ಆ್ಯಂಡ್ ಇದಕ್ಕೆ ಆ್ಯಕ್ಚುಲಿ ಟೆರಾಕೋಟಾ ಮ್ಯಾಚ್ ಮಾಡಿದ್ರೆ ತುಂಬಾ ಚೆನ್ನಾಗಿರುತ್ತೆ ಅಂತ ಟೆರಾಕೋಟಾ ನೆಕ್ ಸೆಟ್ ಎಲ್ಲ ಇಟ್ಕೊಂಡಿದ್ದೀನಿ, ತೋರಿಸ್ತೀನಿ ಅದನ್ನು ನಿಮಗೆ. ಇದಕ್ಕೆ ಈ ಥರ ಸಿಂಪಲಾಗಿ ಟೆರಾಕೋಟಾದ ಮ್ಯಾಚ್ ಮಾಡೋಣ ಅಂದ್ಕೊಂಡಿದ್ದೀನಿ. ಅದೇ ನಿಮಗೆ ಸಿಲ್ವರ್ ಇದ್ರೂ ಅಷ್ಟೊಂದು ಏನೂ ಆಡಾಗಿ ಕಾಣಿಸ್ತಿಲ್ಲ, ಗೋಲ್ಡ್ ಮತ್ತು ಬ್ಲ್ಯಾಕ್ ಜೊತೆ ಇದೆ. ಇದಕ್ಕೆ ಸಿಂಪಲ್ ಇಯರಿಂಗ್ಸ್. ಸೊ ಇದು ಅಂದ್ಕೊಂಡು ನೋಡೋಣ ಯಾವುದು ಚೆನ್ನಾಗಿ ಕಾಣಿಸ್ತೋ ಅದನ್ನು ಹಾಕೊಳ್ಳೋಣ ಅಂತ ಅಂದ್ಕೊಂಡಿದ್ದೀನಿ. ಸೊ ಈ ಸೀರೆನ ಉಟ್ಕೊಂಡು ರೆಡಿಯಾಗಿ ಫಂಕ್ಷನ್ಗೆ ಹೋಗ್ತೀನಿ. ನೆಕ್ಸ್ಟ್ ವಿಡಿಯೋನಲ್ಲಿ ಇದು ಉಟ್ಕೊಂಡಾಗ ಯಾವ ಥರ ಕಾಣಿಸುತ್ತೆ ಆ್ಯಂಡ್ ಯಾವ ಥರ ಅದನ್ನು ಮ್ಯಾಚ್ ಮಾಡಿದ್ರೆ ಚೆನ್ನಾಗಿರುತ್ತೆ, ಅಂದರೆ ಉಟ್ಟಾಗ ಯಾವ ಥರ ನಿಲ್ಲುತ್ತೆ ಸೀರೆ ಅನ್ನೋದು ಪ್ರತಿಯೊಂದು ತೋರಿಸ್ತೀನಿ. ಆ್ಯಂಡ್ ಇವತ್ತಿನ ವಿಡಿಯೋ ಇಷ್ಟ ಆಗಿದ್ದರೆ ವಿಡಿಯೋನ ಲೈಕ್ ಮಾಡಿ, ಹಾಗೆಯೇ ಫ್ರೆಂಡ್ಸ್ ಫ್ಯಾಮಿಲಿ ಜೊತೆ ಶೇರ್ ಮಾಡಿ. ಇನ್ನು ಯಾರ್ಯಾರು ನಮ್ಮ ಚಾನಲ್ swara madhyamana subscribe ಮಾಡ್ದಂಗೆ ನೋಡ್ತೀರೋ ಫಸ್ಟ್ ಹೋಗಿ subscribe ಮಾಡಿ. ಪಕ್ಕದಲ್ಲಿ ಒಂದು ಬೆಲ್ ಐಕಾನ್ ಪ್ರೆಸ್ ಮಾಡಿದ್ರೆ ಯಾವುದೇ ವಿಡಿಯೋಗಳು ಹಾಕಿದ್ರು ನಿಮ್ಗೆ ನೋಟಿಫಿಕೇಶನ್ಸ್ ಬರುತ್ತೆ ಆ್ಯಂಡ್ ನೀವು ವಿಡಿಯೋಗಳನ್ನ ನೋಡ್ಬೋದು ಅಂತ ಹೇಳ್ತಾ ಇವತ್ತಿನ ಈ ವಿಡಿಯೋನ ಎಂಡ್ ಮಾಡ್ತಾ ಇದ್ದೀನಿ. ನೆಕ್ಸ್ಟ್ ವಿಡಿಯೋಲಿ ಮತ್ತೆ ನಿಮ್ಮೆಲ್ಲರೂ ಮೀಟ್ ಮಾಡ್ತೀನಿ. ಅಲ್ಲಿವರೆಗೂ take care and bye bye.